ನಮ್ಮ ಗಾಡಿ ಮಾಯಾ RX. ತುಂಬ ದಿನ ಆಗಿತ್ತು ನಾವು ವ್ಲಾಗ್ಸ್ ಎಲ್ಲ ಮಾಡಿ. ಏನಾಗೈತೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಫುಲ್ ಎಲ್ಲ ಇಂಜಿನ್ ಎಲ್ಲ ಬಿಚ್ಬಿಟ್ಟಾರೆ, ಬರೀ ಚಾರ್ಸಿ ಮತ್ತು ಎರಡು ವೀಲ್ ಐತೆ, ಹಿಂಗೆ ತಲ್ಕೊಂಡು ಹೋಗ್ಬಿಡ್ಬೋದು ಮನೆಗೆ. ಆಮೇಲೆ ನಿಮ್ಗೆ ಇನ್ನೊಂದು ಸ್ಪೆಷಲ್ ಗಾಡಿ ತೋರಿಸ್ತೀನಿ, ಇರಿ. ನೋಡಿ, RD 350. ಇದು ನಿನ್ನೆ ಟ್ಯಾಂಕ್ ಇತ್ತೇನೋ, ಬಿಚ್ಚಿ ರೆಡಿ ಮಾಡ್ತಾರೆ. ಮೋಸ್ಟ್ಲಿ ಇದು ಕರೆಂಟ್ ಪ್ರಾಬ್ಲಮ್ ಏನೋ. ಹೆಡ್ ನೋಡಿ, ಇದು ಬೋರ್ ಎಷ್ಟು ದೊಡ್ಡದಾಗೈತೆ ಯಪ್ಪ. 350 cc ಅಲ್ವಾ? 350 ಬರಲ್ಲ. ಏನು ಹಾಕ್ಸ್ರೆ ಫ್ಯೂಚರಲ್ಲಿ ಈ ಥರ ಹಾಕ್ಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಬಟ್ ಇದು ಟೈರ್ ಬಂದ್ಬಿಟ್ಟು ಮುಂದೆ HD ಚೆನ್ನಾಗೈತೆ ಗಾಡಿ. ಫುಲ್ ಲೋ ಹೈಟ್ ಇದು, ಸಖತ್ ಕುಳ್ಳಕ್ಕೈತೆ, ಓಡ್ಸೋಕೆ ಮಾತ್ರ ಸಖತ್ತಾಗಿರುತ್ತೆ. ಕ್ಯಾಟ್ ಏನು ಹಾಕ್ಸ್ಬಿಟ್ರೆ ಇದಕ್ಕೆ ಚೆನ್ನಾಗಿರುತ್ತೆ. ಸೊ ಇಷ್ಟು ನೋಡಿದ್ರಲ್ಲ ನಮ್ಮ ಮಾಯದ ಬಗ್ಗೆ ಅಪ್ಡೇಟು. ಆಮೇಲೆ ಸೊ ಏನಪ್ಪ ಪ್ರಾಬ್ಲಮ್ ಅಂದರೆ ಗೇರ್ ಬಾಕ್ಸ್ ಹೋಗ್ಬಿಟ್ಟೈತೆ, ಗೇರೆಲ್ಲ ಬೀಳ್ತಾ ಇಲ್ಲ. ಸೊ ಅದಕ್ಕೆ ಎಲ್ಲ ಬಿಚ್ಚಬೇಕು. ಗೇರ್ ಬಾಕ್ಸ್ ತೆಗಿಬೇಕಂದ್ರೆ ಎಲ್ಲ ಬಿಚ್ಚಬೇಕಲ್ಲ ಕಂಪ್ಲೀಟಾಗಿ, ಅದಕ್ಕೆ ಕಂಪ್ಲೀಟಾಗಿ ಬಿಚ್ಬಿಟ್ಟವ್ರೆ. ನೀವು ನೋಡ್ಬೋದು, ಬರೀ ಚಾರ್ಸಿ ಇಕ್ಕೋರೆ. ಸದ್ಯಕ್ಕೆ ಚಾರ್ಸಿ ಏನು ಡ್ಯಾಮೇಜ್ ಆಗಿಲ್ಲ, ನೀವು ನೋಡ್ಬೋದು ಚಾರ್ಸಿ, ಯಾಕಂದರೆ ಹೊಸದಲ್ವ ರೀಪೇಂಟ್ ಮಾಡಿದ್ದು. ಆಮೇಲೆ ಇದು ಬಂದ್ಬಿಟ್ಟು 5 ಸ್ಪೀಡು ನೋಡಿ, ಅಲ್ಲಿ 5 ಸ್ಪೀಡ್ ಐತೆ. ಆಮೇಲೆ ನಿಮ್ಗೆ ಇನ್ನೊಂದು ಸ್ಪೆಷಲ್ ಗಾಡಿ ತೋರಿಸ್ತೀನಿ, ಇರಿ. ನೋಡಿ, RD 350. ಇದು ನಿನ್ನೆ ಟ್ಯಾಂಕ್ ಇತ್ತೇನೋ, ಬಿಚ್ಚಿ ರೆಡಿ ಮಾಡ್ತಾರೆ. ಮೋಸ್ಟ್ಲಿ ಇದು ಕರೆಂಟ್ ಪ್ರಾಬ್ಲಮ್ ಏನೋ. ಹೆಡ್ ನೋಡಿ, ಇದು ಬೋರ್ ಎಷ್ಟು ದೊಡ್ಡದಾಗೈತೆ ಯಪ್ಪ. 350 cc ಅಲ್ವಾ? 350 ಬರಲ್ಲ, 349. ಕಾರ್ಬೊರೇಟರ್ ನೋಡಿ, ಫುಲ್ ಪರ್ಫಾರ್ಮೆನ್ಸ್ ಕಾರ್ಬೊರೇಟರ್. ಆಮೇಲೆ ಒಂದಿನ ಓಡಿಸ್ಬೇಕಿದೆ ಅಟ್ಲೀಸ್ಟು. ಹ್ಯಾಂಡಲ್ ಗ್ರಿಪ್ ಎಲ್ಲ ಸಕ್ಕದಾಗಿ ಮಾಡೋರೆ. ಇದು ಆ್ಯಕ್ಚುಲಿ ಸಮುರಾಯ್ ಕಿಲ್ ಸ್ವಿಚ್ಚು. ಆಮೇಲೆ ಇದು ಬಂದ್ಬಿಟ್ಟು ಮ್ಯಾಡ್ ಡಾಗ್ದು ಫಾಗ್ ಲ್ಯಾಂಪ್ಸ್ ಯಾವುದಕ್ಕೂ. ಓ, ಇಲ್ಲಿ ಇದೇನು ಆಲ್ಫಾ ಐತೆ, ಇಲ್ಲಿ ನೋಡ್ರೆ ಮ್ಯಾಕ್ ಡಾಗ್ ಐತೆ. ಓಕೆ, ಸಖತ್ತಾಗೈತೆ ಗಾಡಿ ಮಾತ್ರ. ಫುಲ್ ಮಾಡಿಫೈ ಮಾಡಿಸೋರೆ ಸ್ವಲ್ಪ ಸ್ವಲ್ಪ ಈ ಗಾಡಿಗೆ, ಕಂಪ್ಲೀಟಾಗಿ ಮಾಡಿಸಿಲ್ಲ, ಸ್ವಲ್ಪ ಸ್ವಲ್ಪ. ಈ ಮಿರರ್ ಕೂಡ ನನಗೆ ಯಾಕೋ ಇದು ಇದ್ರದ್ದಲ್ಲ, ಇದು ರಾಯಲ್ ಎನ್ಫೀಲ್ಡ್ದೇ ಇರ್ಬೋದಪ್ಪ. ನೋಡ್ಬೋದು ನೀವು. ಇದು ಆ್ಯಕ್ಚುಲಿ ಓನರ್ದು, ನಾವು ಕಾಣಂಗಿಲ್ಲ, ಯಾರೋ ಕಸ್ಟಮರ್ದಂತೆ ಇದು. ನೋಡ್ರಪ್ಪ, ಎಷ್ಟೊಂದು ಜನ ಡ್ರೀಮ್ ಬೈಕ್ ಇದು. ಟೂ ಸ್ಟ್ರೋಕಲ್ಲಿ ಎಲ್ಲರಿಗೂ ಈ ಗಾಡಿ ತೊಗೊಬೇಕನ್ನೋ ಆಸೆ ಇರುತ್ತೆ. ಅದೇ RD 350. ನೀವು ಎಷ್ಟೇ ಗಾಡಿ ಟೂ ಸ್ಟ್ರೋಕಲ್ಲಿ ಓಡಿಸ್ದ್ರೇನೂ ದೊಡ್ಡ ವಿಷಯ ಅಲ್ಲ, ಆದರೆ ಈ ಗಾಡಿ ಮನೇಲಿ ತಂದರೆ ಆವಾಗ ಟೂ ಸ್ಟ್ರೋಕಲ್ಲಿ ನನಗೆ ಬೆಸ್ಟ್ ಗಾಡಿ ತೊಗೊಂಡಿದ್ದೀನಿ ಅನ್ನೋ ಥರ ಅರ್ಥ. ಇದು ಬಂದ್ಬಿಟ್ಟು ಇದು 5 ಸ್ಪೀಡೆ ನೋಡಿ. ಬೋರೆಲ್ಲ ಹೆಡ್ಡೆಲ್ಲ ಸಖತ್ತಾಗಿ ಮಾಡೋದು. ನಾನು ವೀಡಿಯೋ ಮಾಡಿದ್ನಲ್ಲ ಪ್ರೀವಿಯಸ್ ಆಗಿ. ಸೊ ನಾನೇನು ಅಪ್ಡೇಟ್ ಮಾಡಿಸ್ತಾ ಇಲ್ಲ, ಯಾಕಂದರೆ ನಮ್ದು ಇನ್ನೊಂದು ಗಾಡಿ ಬರ್ತೈತೆ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಈ ಗಾಡಿ ಇಟ್ಕೊಳೋದ ಇಲ್ಲ ಸೇಲ್ ಮಾಡ್ಬಿಡ್ತೀನೋ ಅಂತ. ನಾನು ನಿಮ್ಗೆ ಇವಾಗ ಪ್ರೆಸೆಂಟ್ಗೆ ಗೇರ್ ಬಾಕ್ಸ್ ಏನಾಗೈತೆ ಎಲ್ಲ ತೋರಿಸ್ತೀನಿ ಬನ್ನಿ. ಹಾಂ ನೋಡಿ, ಇಲ್ಲಿ ನೋಡ್ಬೋದು. ಇದು ಬಂದ್ಬಿಟ್ಟು ನಮ್ಮ ಬೋರು, ಹೆಡ್ಡು, ಕಾರ್ಬೊರೇಟ್ರು, ಪ್ಯಾಕಿಂಗ್ ಎಲ್ಲ ಹೊಸದಾಕ್ಬೇಕು. ಇವಾಗ ನಾವು ಇಂಜಿನ್ ಬಿಟ್ಟಿದ್ದೀವಲ್ಲ, ಸೊ ಪಿಸ್ಟನ್ ಗಿಸ್ಟನ್ ಏನು ಚೇಂಜ್ ಮಾಡ್ತಾಯಿಲ್ಲ, ಬೋರ್ ಈ ಬೋರ್ ಏನು ಮಾಡ್ತಾಯಿಲ್ಲ. ಜಸ್ಟ್ ಪ್ಯಾಕಿಂಗ್ಗಳಾಗಿರಲಿ, ಆಮೇಲೆ ಇನ್ನೇನು ಚಿಕ್ಕ ಚಿಕ್ಕ ಬೇರಿಂಗ್ಗಳೇನು ಹೋಗಿದ್ರೆ ಇಂಜಿನಲ್ಲಿ ಅವೆಲ್ಲ ಚೇಂಜ್ ಮಾಡಲೇಬೇಕು. ಇದು ಟ್ಯಾಂಕು, ಆಮೇಲೆ ಸೈಡ್ ಶೀಲ್ಡು, ಮತ್ತು ಇದು ಸೈಡ್ ಸ್ಟ್ಯಾಂಡು, ಮತ್ತು ಕಾಲಿಟ್ಕೊಳೋದು ಫುಟ್ ರೆಸ್ಟು.
ಸೊ ಓಕೆ, ಇಲ್ಲಿ ನೋಡ್ಬೋದು ನೀವು, ಇದು ಕ್ಲಚ್ ಬೆಲ್ ಫುಲ್ ಕಂಪ್ಲೀಟ್ ಸೆಟ್ಟೇ ಚೇಂಜ್ ಮಾಡಿಸಿದ್ದೆ ನಾನು ಪ್ರೀವಿಯಸ್ ಆಗಿ. ಆದರೆ ಅದು ಏನಕ್ಕೆ ತೊಂದರೆ ಬಂತು ಅಂತ ಹೇಳ್ಬಿಟ್ಟು ಹೇಳ್ತೀನಿ ನಾನು. ಕರೆಕ್ಟಾಗಿ ಕ್ಲಚ್ ಅಡ್ಜಸ್ಟ್ಮೆಂಟ್ ಇರಲಿಲ್ಲ, ಕರೆಕ್ಟಾಗಿ ಗೇರ್ಗಳು ಬೀಳ್ತಾ ಇಲ್ಲ. ಅವಾಗ ನಾನು ಅಷ್ಟೊಂದು ನೋಡ್ಕೊಳ್ಳಿಲ್ಲ, ಅದಕ್ಕೆ ಹೋಗ್ಬಿಟ್ಟಿರೋದು. ಅಂದರೆ ಕಂಪ್ಲೀಟಾಗಿ ಗೇರ್ಗಳು ಹೋಗಿಲ್ಲ. ನೀವು ನೋಡ್ಬೋದು ಇಲ್ಲಿ ವೀಲ್ಸ್ ಎಲ್ಲ ಚೆನ್ನಾಗಿ ಅವೆ. ಆದರೆ ಏನಾಗೈತಂದರೆ, ಇದು ಸ್ಪೆಸಿಫಿಕ್ ನೇಮ್ ನನಗೆ ಗೊತ್ತಿಲ್ಲ, ಇದು ಸೆಂಟ್ರಲ್ ಇರೋದು ಇದು ಹೋಗೈತೆ, ಇದು ಮತ್ತು ಇದೇನೋ ಹೋಗೈತೆ ಅಂದರು, ಮತ್ತು ಶಿಫ್ಟ್ ರೋಡ್ ಒಂದು ಹೋಗೈತೆ. ಸೊ ಇದಕ್ಕೆಲ್ಲ ಸಪ್ರೇಟಾಗಿ ಸಿಗೋದು ತೊಂದರೆ ಆಗ್ಬಿಟ್ಟೈತೆ. ಇವಾಗ ಪ್ರೈಸ್ ಒಂದು ಭಯಂಕರ ಐತೆ. ಫಸ್ಟ್ ಇವೆಲ್ಲ ನಮಗೆ ಒಂದು 2000 3000 ಒಳಗಡೆ ಆಗ್ಬಿಡ್ತಾಯಿತ್ತು. ಆದರೆ ಇವಾಗ ನಾನು ಕಂಪ್ಲೀಟ್ ರೆಡಿ ಆಗೋಕ್ಕೆ ಗಾಡಿನೇ ಒಂದು 8,000 ಆಗ್ತೈತೆ. ಏನು ಸೆಂಟ್ರ್ ಕೇಸು ಹೊಸದೇ ಹಾಕ್ಸಿದ್ದು, ಇದಲ್ಲ ಸೆಂಟ್ರ್ ಕೇಸ್. ಹಾಂ, ಇದು ನಾನು ಪ್ರೀವಿಯಸ್ಸಾಗಿ ಹೊಸಾಗಿ ಹಾಕ್ಸಿದ್ದು, ಅಂದರೆ ಸೆಕೆಂಡ್ಸಲ್ಲಿ ತೊಗೊಂಡಿದ್ದು. ಯಾಕಂದರೆ ನಂದು ಹೋಗ್ಬಿಟ್ಟಿತ್ತಲ್ವ, ಇದೆಲ್ಲ ಕ್ಲೀನ್ ಮಾಡಿಸ್ಬಿಟ್ಟು ಹಾಕ್ತಾರೆ. ನೋಡ್ಬೋದು. ಇನ್ನೇನು ಇಲ್ಲ, ಇನ್ನು ನಮ್ಮ ಗಾಡಿದೆ ಇವೆಲ್ಲ ಸ್ಪೇರ್ಸು ರೆಡಿ ಆಗ್ಬಿಟ್ಟು ಮಾಯ ಬರುತ್ತೆ. ನಿಮ್ಗೆ ಅಷ್ಟೊತ್ತಿಗೆ ಅಪ್ಡೇಟ್ ಗೊತ್ತಾಗತ್ತೆ, ಇಟ್ಕೊತೀನೋ ಕೊಟ್ಬಿಡ್ತೀನೋ ಇಲ್ಲಾಂದರೆ ಮಾರ್ಬಿಡ್ತೀನೋ ಅಂತ ನೋಡೋಣ. ನಮ್ಮ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾಯಿದ್ರೆ ಅಪ್ಡೇಟ್ಸ್ ಕೊಡ್ತಾಯಿದ್ದೆ. ಸಮುರೈನು ರಿವೀಲ್ ಮಾಡಿಬಿಟ್ಟಿದ್ದೀನಿ, ನೀವು ಯಾರು ನೋಡ್ಬೇಕಂದ್ರೆ ಇನ್ಸ್ಟಾಗ್ರಾಮಲ್ಲಿ ನೋಡ್ಬೋದು. ಸದ್ಯಕ್ಕೆ ಮಾಯಾ ಪರಿಸ್ಥಿತಿ ಹಿಂಗೈತೆ. ಬಜೆಟು ಸ್ವಲ್ಪ ಓವರ್ ಬಜೆಟ್ ಆಗ್ಬಿಟ್ಟೈತೆ ಇದಕ್ಕೆ ಮಾಯಾಗೆ. ಸೊ ರೈಟ್ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಕರೆಕ್ಟಾಗಿ, ಆವಾಗಲೇ ಕೈ ಕೊಟ್ಬಿಡ್ತು. ಏನೂ ಮಾಡೋಕ್ಕಾಗಲ್ಲ, ರೆಡಿ ಮಾಡಿಸ್ಬಿಟ್ಟು ಸಿಗೋಣ. ಇವಾಗ ಚಿಕ್ಕ ಚಿಕ್ಕದಾಗಿ ಏನೇನು ರೆಡಿ ಮಾಡಿಸ್ತಾರೆ ನೀವು ಇದೇ ಗೇರ್ ಬಾಕ್ಸ್ ಜೊತೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಸೊ ಹೆಡ್ಲೈಟು ಬೀಮ್ ಕರೆಕ್ಟಾಗಿ ಬೀಳಲ್ಲ ನೋಡಿ, ಇದು ತಲೆ ಬಗ್ಸ್ಕೊಂಡೈತೆ, ರೋಡು ಬೀಳಲೇ ಬೀಳಲ್ಲ ಬೀಮು. ಸೊ ಅದಕ್ಕೆ ಇಲ್ಲಿ ಕ್ಲ್ಯಾಂಪ್ ಹಾಕ್ಸ್ಬಿಟ್ಟು ಅದೊಂದು ಹೈಟ್ ಮಾಡಿ ಅದೊಂದು ರೆಡಿ ಮಾಡ್ತವ್ರೆ. ಆಮೇಲೆ ಈ ಕೇಬಲ್ಗಳೆಲ್ಲ ನೋಡಿ ಕಟ್ಟಾಗ್ಬಿಟ್ಟೈತೆ ಸ್ಪೀಡೋಮೀಟ್ರು, ಅದೊಂದು ಹಾಕ್ಸ್ತಾರೆ. ಮತ್ತು ಇದು ಬ್ರೇಕ್ ಪ್ಯಾಡ್ಸು, ಮತ್ತು ಅದು ಬ್ರೇಕು, ಅದು ಬ್ರೇಕ್ ಲೈನರ್ದೇನೋ ಸ್ವಲ್ಪ ತೊಂದರೆ ಐತೆ, ಇಲ್ಲಿ ಬೆಂಡ್ ಆಗ್ಬಿಟ್ಟೈತೆ ಈ ಲೈನರು ನೋಡ್ಬೋದು, ಹೊಸದೇ, ಆದರೆ ಹೆಂಗೆ ಬೆಂಡ್ ಆಗೈತೋ ಗೊತ್ತೇ ಇಲ್ಲಪ್ಪ. ನೋಡಿ ಇಲ್ಲಿ ಬೆಂಡ್ ಆಗ್ಬಿಟ್ಟೈತೆ, ಏನೂ ಮಾಡೋಕ್ಕಾಗಲ್ಲ. ಒಂದು ರೆಡಿ ಮಾಡಿಸ್ತಾ ಇದ್ರೆ ಒಂದು ಕೈ ಕೊಡ್ತಾನೆ ಐತೆ ಮಾಯಾ, ಏನು ಮಾಡೋದು. ಇನ್ನೆಲ್ಲ ಓಕೆ. ಸ್ವಲ್ಪ ವೇರಿಂಗ್ದೇನಿಲ್ಲ, ಒಂದು ಫ್ಲ್ಯಾಶರು, ಆಮೇಲೆ ಇಂಡಿಕೇಟ್ರು ಅಷ್ಟೇ. ಮತ್ತು ಈ ಮೀಟ್ರು ಕೂಡ ಸ್ವಲ್ಪ ಅಲ್ಲಾಡ್ತಾ ಇತ್ತು. ಸೊ ಅದು ಫಿಟ್ ಮಾಡಾದ್ಮೇಲೆ ಎಲ್ಲ ಸರೋಗುತ್ತೆ ಅನಿಸುತ್ತೆ. ಇನ್ನೇನು ತೊಂದರೆ ಅನ್ನೋದೇನಿರಲಿಲ್ಲ, ಬರೀ ಗೇರ್ದಿತ್ತು. ಆಮೇಲೆ ನಾರ್ಮಲ್ ಜನರಲ್ ಸರ್ವಿಸ್ಗೆ ಎತ್ಕೊಂಬರೋಣ ಅಂದಾಗ ಗೊತ್ತಾಯಿತು. ಆಮೇಲೆ ಸ್ವಲ್ಪ ಟೈಮ್ ತೊಗೊಂಡು ಬಜೆಟ್ ಅರೇಂಜ್ ಮಾಡ್ಕೊಂಡು ಇವಾಗ ಬಂದಿದ್ದೀನಿ ಇಲ್ಲಿಗೆ. ಆಮೇಲೆ ನೋಡಬೇಕು, ಇದು ಕರೆಂಟ್ ಬರೋದು ಏನು ಸ್ಪಾರ್ಕ್ ಪ್ಲಗ್ಗು ಇವೆಲ್ಲ ಚೇಂಜ್ ಮಾಡೋಣ ಅಂತೀನಿ. ಚಿಕ್ಕ ಚಿಕ್ಕದಾಗೆ ಬಜೆಟ್ಟು ಇದಿಟ್ಕೊಂಡು. ಸ್ಪ್ರೈನ್ ಪ್ರಾಕೆಟ್ ಎಲ್ಲ ಚೆನ್ನಾಗವಲ್ಲ, ಹಾಂ ಸ್ಪ್ರಾಕೆಟ್ ಎಲ್ಲ ಚೆನ್ನಾಗೈತೆ ಸದ್ಯಕ್ಕೆ, ಸ್ಪ್ರಾಕೆಟ್ ಏನು ಅವಶ್ಯಕತೆ ಇಲ್ಲ. ಓಕೆ, ನೀವು ನೋಡ್ಬೋದು ಬ್ಯಾಟ್ರಿನೂ ಹೋಗ್ಬಿಟ್ಟೈತೆ, ನೆಕ್ಸ್ಟ್ ಅಪ್ಡೇಟ್ ಮಾಡಬೇಕು. ನೋಡೋಣ, ಚಾರ್ಜ್ ಆಗೋದ್ರೆ ಇಟ್ಕೊಳ್ಳೋಣ, ಇಲ್ಲಾಂದ್ರೆ ಅದನ್ನೂ ಅಪ್ಡೇಟ್ ಮಾಡೋಣ. ಬಟ್ ಪ್ರೆಸೆಂಟಿಗೆ ಬೇಡ, ಆಮೇಲೆ ಬೇಕಾದ್ರೆ ನೋಡೋಣ. ಆಮೇಲೆ ನಿಮ್ಗೆ ಇನ್ನೊಂದು ತೋರಿಸ್ತೀನಿ ರೀ, ಇನ್ನೊಂದು KL ಗಾಡಿಗೆ ಡಿಸ್ಕು. ಇದು ಡಿಸ್ಕ್ ಬಂದ್ಬಿಟ್ಟು ಪಲ್ಸರ್ದು, ನಾನು KLದು ತೋರಿಸ್ತೀನಿ ನೋಡಿ, ಸಖತ್ತಾಗೈತೆ. ಇದು ಯಾವ್ದ್ರದ್ದು ಅಂತ ನನಗೆ ಗೊತ್ತಿಲ್ಲ ಕರೆಕ್ಟಾಗಿ, ನೀವು ನೋಡ್ಬೋದು. ಏನು ಹಾಕ್ಸ್ರೆ ಫ್ಯೂಚರಲ್ಲಿ ಈ ಥರ ಹಾಕ್ಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಬಟ್ ಇದು ಟೈರ್ ಬಂದ್ಬಿಟ್ಟು ಮುಂದೆ HD ಚೆನ್ನಾಗೈತೆ ಗಾಡಿ, ಫುಲ್ ಲೋ ಹೈಟ್ ಇದು, ಸಖತ್ ಕುಲ್ಲುಕೈತೆ, ಓಡ್ಸೋಕೆ ಮಾತ್ರ ಸಖತ್ತಾಗಿರುತ್ತೆ. ಕ್ಯಾಟ್ ಏನು ಹಾಕ್ಸ್ಬಿಟ್ರೆ ಇದಕ್ಕೆ ಚೆನ್ನಾಗಿರುತ್ತೆ. ಸೊ ಇಷ್ಟು ನೋಡಿದ್ರಲ್ಲ ನಮ್ಮ ಮಾಯದ ಬಗ್ಗೆ ಅಪ್ಡೇಟು.
ಆಮೇಲೆ ನೋಡಿ, ಕಲರ್ ಕಾಂಬಿನೇಷನ್, ಮೀಟ್ರ್ ಗೀಟ್ರ್ ಎಲ್ಲ ಚೆನ್ನಾಗೈತೆ. ಇದು ಯಾವ್ದ್ರದ್ದು ಇದು ಮೀಟ್ರು? ಇದ್ರದ್ದು ಅನ್ಸುತ್ತೆ, ಟೈಗರ್ ಮಾಡಲ್ದು. ಚೆನ್ನಾಗಿತ್ತು ಅವ್ರ ಗಾಡಿ. ಏನು ಪ್ರಾಬ್ಲಮ್ ಅಂದೈತೋ ಗೊತ್ತಿಲ್ಲ ನನಗೆ. KL ಗಾಡಿ ನೋಡು, KL ಗಾಡಿ ನೋಡಿದ್ರೇ ಕಂಡುಹಿಡಿಬೋದು ಮಾಡಿಫಿಕೇಷನಲ್ಲಿ. ಸೊ ರೆಡಿ ಆದಮೇಲೆ ಸಿಗೋಣ ಮಾಯಾನ. ಇಲ್ಲಿಂದ ತೊಗೊಂಡು ಹೋಗ್ತಾರೆ ಒಂದು ವೀಡಿಯೋ ಮಾಡ್ತೀನಿ, ಎಷ್ಟೆಷ್ಟು ಏನೇನು ರೆಡಿ ಮಾಡ್ಸಿದ್ದೀನಿ, ಎಷ್ಟಾಯ್ತು ಟೋಟಲ್ ಕಂಪ್ಲೀಟಾಗಿ ಅಂತ ಹೇಳ್ಬಿಟ್ಟು. ಇಲ್ಲಿ ವೀಡಿಯೋ ಎಂಡ್ ಮಾಡ್ತಾ ಮತ್ತೊಂದು ವೀಡಿಯೋದಲ್ಲಿ ಸಿಗೋಣ. Save to store.